A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಾಲೆಯಿಂದ ನಿವೃತ್ತರಾಗಿರಬಹುದು, ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾಗಿರಬಹುದು, ಸಮಾಜದೊಳಗೆ ಏನಪ್ಪಾರ ಸಮಾಜಮುಖಿ ಕೆಲಸಕ್ಕೆ ಗ್ರಾಮದ ಯಾವುದೇ ಒಂದು ಏನಪ್ಪಾರ ಮುಂದಾಳತ್ವ ವಹಿಸಿ ಮಾಡ್ತಕ್ಕಂಥ ಕೆಲಸಗಳಿಗೆ ಇನ್ನೂ ಹೆಚ್ಚಿನ ಒಂದು ಕಾರ್ಯವನ್ನ ನೀಡಲಿಕ್ಕೆ ಅವರಿಗೆ ಏನಪ್ಪ ಸಾಕಷ್ಟು ಇಂದಿನಿಂದ ನಾಳೆಯಿಂದ ಸಮಯ ಸಿಗ್ತಾ ಇದೆ. ಬಹುಶಃ ಸರ್ ನನಗೇನಪ್ಪ ಒಂದು ಪರಿಚಯವಾಗಿದ್ದು 2005 ರಾಂಪುರ್ CRP ಯಲ್ಲಿದ್ದಾಗ. ನಾನು ಕೂಡ 8 ವರ್ಷಗಳ ಕಾಲ CRP ಆಗಿ ರಾಂಪುರ್ ಶಾಲೆಗೆ ಅದೇ ಬಂದಿದ್ದೆ. ಅವಾಗ ಅವ್ರು ಏನಪ್ಪ 2005
ಸಮಾಜದೊಳಗ ಬಾಳುವಂತ ಕಲಿಸ್ರಿ, ಎಲ್ಲರಲ್ಲಿ ಪ್ರೀತಿಯನ್ನು ತೋರಿಸ್ಲಿ, ದಯೆ ತೋರಿಸ್ಲಿ, ಕರುಣೆ ತೋರಿಸ್ಲಿ, ಅನುಕಂಪ ತೋರಿಸ್ಲಿ, ಬಿದ್ದವ್ರನ್ನ ಎತ್ತಿ ಹಿಡೀಲಿ, ಎದ್ದು ನಡೆಯುವವರು ಇನ್ನೂ ಮೇಲಕ್ಕೆ ಏರುವಂತೆ ಮಾಡಲಿ ಇಂಥ ಎಲ್ಲ ವಿಚಾರವನ್ನು ಗುರುಗಳಿಗೆ ಹೇಳಿದ್ರು. ಹಂಗ ನಾವು ಏನ್ ದೊಡ್ಡವರಲ್ಲ, ನಮ್ಮ ಮಕ್ಕಳು ದೊಡ್ಡವರು. ಯಾಕಂದ್ರೆ ಈ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥವ್ರು ನಮ್ಮ ಮಕ್ಕಳು. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ನಾವೇನೋ 10-20 ಲಕ್ಷ ಖರ್ಚು ಮಾಡಿ ಶಾಲೆಗೆ ಕಲಿಸ್ತಿರ್ಬೋದು. ಅವ್ರು ಅನ್ನ ಹಾಕ್ತಾರೋ ಗೊತ್ತಿಲ್ಲ, ನನಗೆ ಅನ್ನ ಹಾಕಿದಂಥ ಮಕ್ಕಳಂದ್ರೆ ಮಾರಿ ಮುಂದೆ ಕುಳಿತಂಥ ಮಕ್ಕಳು. ಯಾಕಂದ್ರೆ ಇವತ್ತು ದಿನಮಾನದಲ್ಲಿ ಬಹಳ ಸೂಕ್ಷ್ಮ ಆಗ್ಲಕತ್ತಾವ. ನಾವೆಲ್ಲ ದೊಡ್ಡ ದೊಡ್ಡ ಹುದ್ದೆ ಮಕ್ಕಳನ್ನು ಕಳಿಸಿಕೊಟ್ಟೇವಂದ್ರೆ ಅವ್ರು ನಮ್ಗೆ ಹೆಣಕ್ ಬರುದಿಲ್ಲ.
ಹಾಕ್ರಿ.